ಭಗವಂತನ ಸೃಷ್ಟಿಯಲ್ಲಿ ಎರಡು ಥರದ ಜೀವಿಗಳು ನಮಗೆ ಗೋಚರಿಸ್ತವೆ ಸಿಗ್ತವೆ ಒಂದು ಸಾತ್ವಿಕ ಇನ್ನೊಂದು ಕ್ರೂರ ಅದು ಪಕ್ಷಿಗಳಲ್ಲಿ ಪ್ರಾಣಿಗಳಲ್ಲಿ ಕ್ರಿಮಿಗಳಲ್ಲಿ ಮಾನವರಲ್ಲಿ ಮಾನವರಲ್ಲಿನೂ ಕೂಡ ಕ್ರೂರಿಗಳಿದ್ದಾರೆ ಸಾತ್ವಿಕರು ಸಜ್ಜಂದ್ರ ಏನಂತೀವಲ್ಲ ಅವರು ಇದ್ದಾರೆ ಆತ ಬಹಳ ಬುದ್ಧಿವಂತ ಎರಡು ವರ್ಗವನ್ನು ಮಾಡಿಟ್ಟ ಆಯ್ಕೆಯನ್ನು ನಿಮಗೆ ಬಿಟ್ಟ ಮಾಡಿದ್ದೇನೋ ಎರಡು ಆ ಎರಡರಲ್ಲಿ ಯಾವುದು ಸರಿಯೋ ನಿಮಗೆ ಬಿಟ್ಟಿದ್ದು ನೀವು ಆಯ್ಕೆ ಮಾಡಿಕೊಳ್ಬೇಕು ಆಕಳು ಜಿಂಕೆ ಮೊಲ ಇವೆಲ್ಲ ಸಭ್ಯ ಪ್ರಾಣಿಗಳು ಆಕಳ ನಿಮ್ಮ ಹತ್ರ ಬಂತು ಅಂದರೆ ನೀವು ಅದ್ರ ಹನಿ ಮೇಲೋ ದುಬ್ಬದ ಮೇಲೋ ಹಿಂಗೆ ಕೈಯಾಡಿಸಿ ಏನಾದರೂ ಒಂದಿಷ್ಟು ಹುಲ್ಲುಗಿಲ್ ಸಿಕ್ಕರೆ ಒಂದು ರೊಟ್ಟಿ ತುಣುಕೋ ಏನಾದರೂ ಇದ್ದರೆ ಅದನ್ನು ಅದ್ರ ಬಾಯಿಯೊಳಗೆ ಇಡ್ತೀರಿ ನಿಮಗೂ ಗೊತ್ತು ಇದು ಅತ್ಯಂತ ಸಾತ್ವಿಕ ಪ್ರಾಣಿ ಅದೇ ನನಗೇನೂ ಮಾಡೋದಿಲ್ಲ ನನಗಿದು ಏನೂ ಮಾಡೋದಿಲ್ಲ ಅಂದ್ಮೇಲೆ ನಾನು ಇದಕ್ಕೆ ಏನಾದರೂ ಕೊಟ್ಟೆ ಕಳಿಸ್ಬೇಕು ಕೊಡಲಿಕ್ಕೆ ಕೈ ಒಳಗಿಲ್ಲ ಅಂದ್ರೂ ಸಹಿತ ನನ್ನ ಕೈಯಿಂದ ಸ್ವಲ್ಪ ಹಿಂಗಾದ್ರೂ ದುಬ್ಬದ ಮೇಲೆ ಕೈಯಾಡಿಸಿದ್ರೆ ಸಾಕು ಅದಕ್ಕೆ ಎಷ್ಟೋ ಆನಂದ ಆಗ್ತದೆ ಅಷ್ಟಾದರೂ ಮಾಡಬೇಕು ಅಂತ ಅನ್ಕೊಂಡು ಅಷ್ಟು ಮಾಡ್ತೀರಿ ಹಾಗೆ ಜಿಂಕಿ ಬಂದ್ರೆ ಹಾಗೆ ಬಂದರೆ ಬಂದ್ರೆ ಹಿಂಗ ಅನಿಸುತ್ತಲ್ಲ ಅದೇ ನಿಮ್ಮ ಹತ್ರ ಚೇಳು ಬಂದ್ರೆ ಹಾವು ಬಂದ್ರೆ ಹುಲಿ ಬಂದ್ರೆ ಸಿಂಹ ತೋಳುಗಳಂತವು ಬಂದ್ರೆ ನೀವೇನ್ ಮಾಡ್ತೀರಿ ಹೆದರ್ತೀರಿ ಭಯಕ್ಕೊಳಗಾಗ್ತೀರಿ ದುಃಖಕ್ಕೊಳಗಾಗ್ತೀರಿ ಅಲ್ಲ ಅವು ಕೂಡ ಭಗವಂತನ ಸೃಷ್ಟಿನೇ ಇವು ಕೂಡ ಭಗವಂತನ ಸೃಷ್ಟಿನೇ ಆದರೂ ಕೂಡ ಆ ಪ್ರಾಣಿಗಳನ್ನು ನೋಡಿದಾಗ ನಿಮ್ಮಲ್ಲಿ ಆಗುವ ಬದಲಾವಣೆನೇ ಬೇರೆ ಈ ಕ್ರೂರ ಪ್ರಾಣಿಗಳನ್ನು ನೋಡಿದಾಗ ನಿಮ್ಮಲ್ಲಿ ಆಗುವ ಬದಲಾವಣೆನೆ ಬೇರೆ ಹಾಗೆ ಮನುಷ್ಯರೊಳಗೂ ಕೂಡ ನಿಮಗೆ ಸಿಗ್ತಾರ ಕೆಲವು ಜನ ಸಜ್ಜನ್ರು ಅನ್ನೋರು ಸಿಗ್ತಾರ ಇನ್ನು ಕೆಲವು ಜನ ದುರ್ಜನ್ರನ್ನೋರು ಸಿಗ್ತಾರ ಯಾವ ಪ್ರಾಣಿಗಳು ನಮಗೆ ಹಿಂಸೆಯನ್ನ ಮಾಡೋದಿಲ್ಲಲ್ಲ ಆ ಪ್ರಾಣಿಗಳ ಸಹವಾಸ ನಮಗೆ ಒಳ್ಳೆಯದು ಆ ಪ್ರಾಣಿಗಳ ಸಹವಾಸ ನಮಗೆ ಒಳ್ಳೆಯದು ಉದ್ದುದ್ದ ಉಗುರು ಬಿರು ಉಗುರು ಬಿಟ್ಟಿರುವಂತಹ ಪ್ರಾಣಿಗಳ ಸಹವಾಸವನ್ನು ಕೋರೆ ಹಲ್ಲುಗಳ ಒಳಗೊಂಡಿರುವಂತಹ ಪ್ರಾಣಿಗಳಿಂದ ಉಗುರು ಬಿಟ್ಟಿರುವಂತಹ ಪ್ರಾಣಿಗಳಿಂದ ಉದ್ದುದ್ದ ಏನಿರ್ತಾವಲ್ಲ ಅಂತಹ ಪ್ರಾಣಿಗಳಿಂದ ಕೋಡ್ಗಳನ್ನು ಏನು ಒಳಗೊಂಡಿರ್ತಾವಲ್ಲ ಅಂತಹ ಪ್ರಾಣಿಗಳಿಂದ ನೀವು ಸಾಧ್ಯವಾದ ಮೆಟ್ಟಿಗೆ ಇರಬೇಕು ನಿಮಗೇನು ತೊಂದರೆ ಆಗಬಾರ್ದು ಅಂದ್ರೆ ದೂರಿರ್ಬೇಕು ನೀವು ಮತ್ತ ಇವರು ಒಂದಿಷ್ಟು ಜನ ಬಿಟ್ಟಿರ್ತಾರೆ ಉಗುರು ನೀವು ಯಾವುದಾದ್ರೂ ಒಂದು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಕೆಲವು ಸಿನಿಮಾಗಳಲ್ಲಿ ರಾಕ್ಷಸರ ಚಿತ್ರಗಳನ್ನ ತೋರಿಸ್ತಾರೆ ಎತಗರ ಕೂದಲ ಉದ್ದುದ್ದ ಉಗುರುಗಳು ಅಂತಹದ್ದು ಒಂದು ಜೀವಿ ಬಂತಲ್ಲಿ ಅಂತಂದ್ರೆ ಅದಕ್ಕೆ ನೀವೇನಂತೀರಿ ರಾಕ್ಷಸ ಅಂತೀರಿ ಗುಣವನ್ನ ಹೊರಗೆ ತೋರಿಸ್ತದೆ ಅದು ಉಗುರು ಬಿಡೋದು ಸಾತ್ವಿಕರ ಲಕ್ಷಣ ಅಲ್ಲ ಹಾಗೆ ಉಳ್ದವ್ ಹಾಗೆ ಉಳ್ದವಿಲ್ಲ ನೀವು ಇರುವಷ್ಟು ದಿವಸ ಸುಖವಾಗಿ ಬದುಕಬೇಕನ್ನೋದು ಏನಾದರೂ ನಿಮ್ಮ ತಲೆಯೊಳಗೆ ಇಟ್ಟುಕೊಂಡಿದ್ರೆ ಸಜ್ಜನರ ಸಹವಾಸವನ್ನು ಮಾಡಬೇಕು ಇರುವಷ್ಟು ದಿವಸ ದುಃಖವನ್ನೇ ಅನುಭವಿಸಿ ಹೋಗ್ಬೇಕನ್ನೋದು ಏನಾದರೂ ನಿಮ್ ತೀರ್ಮಾನ ಆಗಿದ್ರೆ ಮೂರ್ಖರ ದುಷ್ಟರ ಸಹವಾಸದೊಳಗೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ ಆಕಳದ ಮೇಲೆ ಕೈಯಾಡಿಸುವಂತಹ ನೀವು ಜಿಂಕೆಯ ಗಲ್ಲವನ್ನ ಗದ್ದುವನ್ನು ಹಿಡ್ಕೊಂಡು ಮುದ್ದಾಡುವಂತಹ ನೀವು ಹರಿದು ಬರುವಂತಹ ಚೇಳನ್ನ ಹಾವನ್ನ ಹಿಡಿಯಬಲ್ರೆ ಆ ಕ್ರೂರ ಪ್ರಾಣಿಗಳಿಂದ ಎಷ್ಟು ಸಾಧ್ಯನೋ ಅಷ್ಟು ತಪ್ಪಿಸಿಕೊಳ್ಳುವಂತಹ ಪ್ರಯತ್ನ ಮಾಡುವಂತಹ ಬುದ್ಧಿ ನೀವು ಕ್ರೂರ ವ್ಯಕ್ತಿಗಳ ಸಮೀಪಕ್ಕೆ ಯಾಕೆ ಹೋಗಬೇಕು ಯಾಕೆ ಒಂದಿಷ್ಟು ಇಲ್ಲಿ ತಿಳಿತೈತಿ ಅಲ್ಲಿ ತಿಳಿಯಂಗಿಲ್ಲ ಇಲ್ಲಿ ತಿಳಿದಿದ್ದ ಯಾಕೆ ತಿಳಿಯಂಗಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅವರು ದುಷ್ಟರು ಮಾಡೋ ಕೆಲಸ ಅವ್ರು ಮಾಡೋ ಕೆಲಸ ಅಂದ್ರೆ ಏನು ನೋಡಿ ಗಾಳಿ ಇರ್ತದಲ್ಲ ಗಾಳಿ ದೊಡ್ಡ ದೊಡ್ಡ ಮರಗಳನ್ನ ಉರುಳಿಸಿ ಬಿಡುತ್ತದೆ ಹಿಂಗೆ ಮರಗಳನ್ನ ಉರುಳಿಸಿ ಬಿಡ್ತದೆ ಬಿರುಗಾಳಿಗೆ ತಂಗಾಳಿಗೆ ಮರ ಉರುಳೋದಿಲ್ಲ ತಂಗಾಳಿಗೆ ಮರ ಉರುಳೋದಿಲ್ಲ ಗಾಳಿ ಒಳಗೆ ಎರಡು ತರ ತಂಗಾಳಿ ಬೇರೆ ಹಿತವಾದ ಗಾಳಿ ಬೇರೆ ಬಿರುಗಾಳಿ ಬೇರೆ ಗಾಳಿ ಒಳಗೆ ಎರಡು ಪ್ರಕಾರ ಮೂರು ಪ್ರಕಾರ ಗಾಳಿ ಒಂದೇ ಆಗಿದ್ರು ಸಹಿತ ಎಷ್ಟು ಬೇಕೋ ಅಷ್ಟಿದ್ರೆ ಅದು ಬೇರೆ ಕೆಲಸ ಮಾಡ್ತದೆ ಅದು ಅತಿ ಆಯಿತು ಅಂದ್ರೂ ಕೂಡ ಅದು ಬೇರೆ ಕೆಲಸವನ್ನು ಮಾಡ್ತಾ ಗಾಳಿ ಬಿರುಗಾಳಿ ಆಯಿತು ಅಂದ್ರೆ ದೊಡ್ಡ ದೊಡ್ಡ ಮರಗಳನ್ನು ಬುಡುಮೇಲ್ ಮಾಡಿಬಿಡ್ತೈತು ಕೆಡಿವಿ ಬಿಡ್ತದೆ ಬಿರುಗಾಳಿಗೆ ಮರವನ್ನು ಕೆಡವೋದು ಗೊತ್ತೇ ಹೊರತಾಗಿ ಮೊದಲು ಹೆಂಗಿತ್ತ ಹಂಗೆ ನಿಲ್ಸೋದು ಅದಕ್ಕೆ ಗೊತ್ತಿಲ್ಲ ಯಾವುದಾದ್ರೂ ಬಿದ್ದಿರುವಂತಹ ಮರ ಮರಳಿ ಎದ್ದು ನಿಂತಿದ್ದು ನಿಮ್ಗೆ ಗೊತ್ತೇ ನೀವೇನಾದರೂ ಕಂಡಿದ್ದೀರಾ ಕಂಡಿಲ್ಲ ಮೂರ್ಖರು ದುರ್ಜನರು ಅಂತಕ್ಕಂಥವ್ರು ಬಿರುಗಾಳಿ ಇದ್ದ ಹಾಗೆ ಅವರೇನಾದರೂ ಒಂದು ಸಾರಿ ನಿಮ್ಮ ಸಮೀಪಕ್ಕೆ ಬಂದರೆ ನಿಮ್ಮ ಮನೆಯನ್ನು ಪ್ರವೇಶ ಮಾಡಿದರೆ ಅವರು ನಿಮ್ಮನ್ನು ನಿಮ್ಮ ಮನೆಯನ್ನು ಬುಡುಮೇಲ್ ಮಾಡಿಬಿಡ್ತಾರೆ ನೀವು ಎಷ್ಟು ಬೆಳೆದು ಎತ್ತರಕ್ಕೆ ನಿಂತಿದ್ರಲ್ಲ ಆ ಎತ್ತರಕ್ಕೆ ನಿಮ್ಮನ್ನು ಮರಳಿ ಅವರು ನಿಲ್ಲಿಸೋದಿಲ್ಲ ಅವರಿಗೆ ಕೆಡಬೋದು ಮಾತ್ರ ಗೊತ್ತೇ ಹೊರತಾಗಿ ಎಬಿಸಿ ನಿಲ್ಲಿಸೋದು ಗೊತ್ತಿಲ್ಲ ಹಾಗಾಗಿ ಅವರಿಂದ ನೀವು ಇರಬೇಕು ನಿಮಗ ಬಿರುಗಾಳಿಯಿಂದ ಯಾವ ಲಾಭವೂ ಇರೋದಿಲ್ಲ ನಿಮಗೆ ಹಿತವಾದ ಗಾಳಿ ನಿಮ್ಮನ್ನು ಹೆಂಗ ಸಂತೋಷ ಪಡಿಸ್ತದೆ ಹಾಗ ಸಜ್ಜನ್ರು ಹಿತವಾದ ಗಾಳಿ ಇದ್ದ ಹಾಗೆ ಸಜ್ಜನರನ್ನ ಅವರು ಕಾವಿ ಬೆಟ್ಟಾಗಷ್ಟ ಇರ್ತಾರಂತೇನು ತಿಳ್ಕೊಬೇಡ್ರಿ ಪ್ಯಾಂಟಿನೊಳಗು ಸಿಗತಾರ ದೋತರದೊಳಗೆ ಸಿಗತಾರ ಪ್ಯಾಂಟು ದೋತರ ಇರ್ಲಾರ್ದ ಬರೇ ಹಿಂಗ ಬರೇ ಹಿಂಗ ತಾಯಿ ಹೊಟ್ಟೆಗಿಂದ ಬಂದಾಗ ಹೆಂಗಿರ್ತಾರ ಹಂಗ ಅಡ್ಡಾಡ್ತಿರ್ತಾರಲ್ಲ ಅವ್ರದ್ರೊಳಗೂ ಸಿಗ್ತಾರ ಇಲ್ಲೆಷ್ಟ ಸಿಗ್ತಾರಂತೇನಲ್ಲ ಕಾವಿ ಒಳಗುನು ಕೆಲವು ಬಿರ್ಗಾಳಿ ಅಂತವ್ರದಾವ ಕಾವಿ ಒಳಗ ಅಂತ ತಿಳ್ಕೊಬೇಡ್ರಿ ಅಲ್ಲೇನು ಅಂತ ತಿಳ್ಕೊಬೇಡ್ರಿ ಪ್ರಮಾಣ ಕಡಿಮೆ ಇದ್ದಿತ್ತು ಇಲ್ಲ ಅನ್ನು ಇಲ್ಲ ಅಂತ ಹೇಳೋದು ಕಷ್ಟ ನಿಮ್ ನಿಮ್ಮ ರಂಗದೊಳಗ ನಿಮಗ ನಮ್ ನಮ್ ರಂಗದೊಳಗ ನಮಗ ನೀರಿನ ಹತ್ರ ಹೋದಾಗ ನಿಮಗಾಗುವ ಆನಂದನೇ ಬೇರೆ ಅದೇ ಬೆಂಕಿ ಹತ್ರ ಹೋಗುವಾಗ ನಿಮಗಾಗುವ ಅನುಭವನೇ ಬೇರೆ ನೀರಿನ ಹತ್ರ ಹೋದ್ರೆ ತಣ್ಣಗ ಅನಿಸುತ್ತೆ ಬೆಂಕಿ ಹತ್ರ ಹೋದ್ರೆ ಸುಡ್ಲಿಕ್ಕಿಲ್ಲ ಜಳ ಮಾತ್ರ ನೀವು ಅನುಭವಿಸ್ಲೇಬೇಕ ಸಜ್ಜನರ ಸಮೀಪಕ್ಕೂ ಹೋಗೋದು ಅಂತಂದ್ರ ನೀರಿನ ಸಮೀಪಕ್ಕೂ ಹೋದಂಗ ನೀವು ನದಿ ದಂಡಿಗೆ ಕುಳಿತಾಗ ಆ ಹರಿಯೋ ನೀರು ನೀರಿನ ಸಪ್ಳ ಆ ಗಾಳಿ ನಿಮ್ಗೆ ಎಷ್ಟು ಹಿತವನ್ನು ಉಂಟು ಮಾಡ್ತದೆ ಬಹಳಷ್ಟು ಆನಂದವನ್ನ ಕೊಡುತ್ತದೆ ಅದು ಅದೇ ಧಗಧಗಿಸಿ ಉರಿಯುವಂತಹ ಬೆಂಕಿ ಸಮೀಪಕ್ಕೆ ಹೋದಾಗ ಇಲ್ಲಿರುವ ಆನಂದ ಅಲ್ಲಿ ಆಗವಲ್ದೆ ನಿಮಗೆ ಆನಂದ ಬೇಕಾಗಿತ್ತು ಅಂತಂದ್ರ ಸದಾಕಾಲ ಸುಳಿದು ಸೂಸುವಂತಹ ಗಾಳಿ ನೀರು ಅಂತೇನದಾವಲ್ಲ ಹಾಗೆ ಕೆಲವು ಜನ ಸಜ್ಜನರದಾರ ಅವರ ಸಾಮೀಪ್ಯವನ್ನು ಒಂದಿಷ್ಟು ಅನುಭವಿಸುವಂತಹ ಪ್ರಯತ್ನವನ್ನು ಅದನ್ನು ಪಡೆಯುವಂತಹ ಪ್ರಯತ್ನವನ್ನು ನೀವು ಮಾಡಬೇಕು